ಅವನು ಕಾವೇರಿಯ ದಡದಲ್ಲಿ ಹುಟ್ಟಿದ, ಆದರೆ ಪಾಂಡವನಲ್ಲ. ಅವನ ತಾಯಿ ಕುಂತಿದೇವಿ, ಆದರೆ ತಾಯಿಯ ಬಾಲ್ಯದಲ್ಲೇ ತ್ಯಜಿಸಿದಳು. ಅವನ ತಂದೆ ಸೂರ್ಯದೇವ, ಆದರೂ ಅವನ ಬದುಕು ಕತ್ತಲೆಯಲ್ಲಿ ಆರಂಭವಾಯಿತು. ಅವನನ್ನು ಎಲ್ಲ ಅಗ್ರಜ ಪಟುಗಳು ಸೂತಪುತ್ರ ಎಂದು ನಿಂದಿಸುತ್ತಿದ್ದಾಗ ಅವನ ಪರವಾಗಿದ್ದವನು ಧೃತರಾಷ್ಟ್ರನ ಮಗ ದುರ್ಯೋಧನ. ಅವನ ಕೈಯಲ್ಲಿ ಬಿಲ್ಲು ಹಿಡಿದಾಗ ದೇವತೆಗಳು ಕೂಡ ಬೆಚ್ಚಿ ಬೀಳುತ್ತಿದ್ದರು. ಆದರೂ ಕರ್ಮದ ಆಟ ನೋಡೋಣ. ಅವನ ತನ್ನ ಗುರು ಪರಶುರಾಮನನ್ನು ಮೋಸಗೊಳಿಸಿದ್ದಾನೆ ಎಂದು ಶಾಪ ಪಡೆದುಕೊಂಡ. ಅವನ ರಥಚಕ್ರ ನೆಲದಲ್ಲಿ ಅಂಟಿಕೊಂಡಾಗ ಕೃಷ್ಣನೇ ಅರ್ಜುನನಿಗೆ ಅದನ್ನು ಬಳಸಿ ಅವನನ್ನು ಕೊಲ್ಲು ಎಂದು ಹೇಳಿದನು. ಅವನು ಸೋತವಲ್ಲ, ಅವನನ್ನು ಸೋಲಿಸಲಾಯಿತು. ಇವನು ಯಾರು ಗೊತ್ತೇ? ಕರ್ಣ, ಧರ್ಮ ವಿರುದ್ಧ ಯುದ್ಧದ ಧರ್ಮದ ಜೀವಂತ ಉದಾಹರಣೆ. ಅವನ ಬದುಕಿನ ಪೂರ್ತಿ ಕತೆ ಕೇಳಬೇಕೇ? ಹೌದೆಂದರೆ ಕಮೆಂಟ್ ಮಾಡಿ ತಿಳಿಸಿ ಕರ್ಣ ಎಂದು.